ನಿಮ್ಮ ಮತ್ತೆ ಆದಿ ಸರ್ ಮದ್ವೆಗೆ ದೊಡ್ಡ ಮೇಡಮೇ ಸಪೋರ್ಟ್ ಇರುವಾಗ ಖಂಡಿತವಾಗ್ಲೂ ನಿಮ್ ಮದ್ವೆ ಆಗೇ ಆಗತ್ತೆ ಮೇಡಮ್. ಯೋಚನೆ ಮಾಡಬೇಡಿ ಮೇಡಮ್.
ನಮ್ ಮದ್ವೆ ಆಗೋದು ಅಷ್ಟೊಂದು ಈಸಿ ಇಲ್ಲ ಲೋಕಿ. ಆದಿ ಅವರಮ್ಮ ಏನಾದ್ರೂ ಒಪ್ಪದೆ ಹೋದ್ರೆ ದೊಡ್ಡಮ್ಮ ತಾನೇ ಏನ್ ಮಾಡ್ತಾರೆ? ಅವರು ನೋಡೋಣ ಯೋಚನೆ ಮಾಡ್ತೀನಿ ಅಂತಾರೆ.
ಅದು ನಿಜಾನೇ. ಹಾಗಾದ್ರೆ ಇವಾಗ ಏನ್ ಮಾಡ್ತೀರಾ ಮೇಡಮ್?
ಏನ್ ಮಾಡಕ್ಕಾಗುತ್ತೆ? ನನ್ ಹಣೆ ಬರ ಸರಿ ಇಲ್ಲ ಅನ್ಕೊಂಡು ಆದಿಯಿಂದ ದೂರ ಇರೋದು ಅಷ್ಟೇ. ಏನ್ ಮಾಡ್ಲಿ, ಏನು ದಾರಿನೇ ಕಾಣಿಸ್ತಿಲ್ವಲ್ಲ. ನಿಂತ್ಕೊಳ್ಳಿ, ನಾನಲ್ಲಿ ಅಳ್ತಾ ಕೂತಿದ್ದೀನಿ, ನೋಡಿದ್ರು ನೋಡ್ತಿರಂಗ್ ಹೋಗ್ತಿದ್ದೀರಲ್ಲ, ನಿಮ್ಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವಾ?
ಬಾಯ್ಗ್ ಬಂದಾಗೆಲ್ಲ ಮಾತಾಡ್ಬೇಡ. ನೀನ್ ಅಳ್ತಿದ್ರೆ ನಾನೇನ್ ಮಾಡ್ಲಿ?
ಬಾಗಿಲು ತೆಗೀರಿ madam. Veekshita madam, Veekshita madam.
ಅಯ್ಯೋ, ನಾನ್ ಯಾಕೆ ಇವಳ ವಿಷಯಕ್ಕೆ ಹೋಗ್ಲಿ? ಹುಚ್ಚ ನನಗೆ, ಮೂಡೆಲ್ಲ ಹಾಳಾಯ್ತು.
ವೀಕ್ಷಿತಾ ಮೇಡಮ್, ಬಾಗಿಲು ತೆಗೀರಿ ಮೇಡಮ್. ಮೇಡಮ್, ನೀವು ಹೊಡೆದ್ರೆ ಅಂತ ವೀಕ್ಷಿತಾ ಮೇಡಮ್ ಹೋಗಿ ರೂಮಲ್ಲಿ ಬಾಗಿಲು ಹಾಕೊಂಡಿದ್ದಾರೆ.
ನಾನೇನ್ ಮಾಡ್ಲಿ? ಕುಣಿಲ?
ಡೋರ್ ಲಾಕ್ ಮಾಡ್ಕೊಂಡಿದ್ದಾರೆ. ನಾನು ಎಷ್ಟೇ ಬಾಗಿಲು ತಟ್ಟಿದ್ರು ಬಾಗಿಲು ತೆಗಿತಾ ಇಲ್ಲ ಮೇಡಮ್. ಪ್ಲೀಸ್ ಮೇಡಮ್, ಒಂದ್ಸಲ ಬಂದ್ ನೋಡಿ, ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ.
ನಾನ್ ಯಾಕೆ ಬರ್ಲಿ? ಸುಮ್ನೆ ಅವಳ ಪಾಡ್ಗೊಳನ್ ಬಿಟ್ರೆ ಸ್ವಲ್ಪ ಹೊತ್ತಲ್ಲಿ ಹೊರಗ್ ಬರ್ತಾಳೆ.
ನಾನು ಇಲ್ಲೇ ಇದ್ದ. ಹೌದೇ?
ಹೋಗಿಲ್ಲಿಂದ.
ಮೇಡಮ್, ಅದು ಮನೇಲಿ ಬೇರೆ ಯಾರೂ ಇಲ್ಲ.
ಪಿಕ್ಚರ್ದಲ್ಲಿ ಹಿಂಗೆ.
ಈ ಟೈಮಲ್ಲಿ ಕಾಳಜಿ ವಹಿಸ್ಬೇಕಾಗಿರೋದು ನೀವೇ ಅಲ್ವಾ ಮೇಡಮ್?
ನನ್ ಮೇಲೆ ಸುಮ್ನೆ ಸುಳ್ಳು ಆರೋಪ ಮಾಡಕ್ಕಾಗುತ್ತೆ ಅವಳಿಗೆ? ಅಂತವಳ ಮೇಲೆ ನಾನ್ ಕಾಳಜಿ ವಹಿಸ್ಬೇಕಾ? ಖಂಡಿತ ಆಗಲ್ಲ. ನಿನ್ ಮೇಲೂ ಕೋಪ ಮಾಡ್ಕೊಳ್ಳೋದ್ಕಿಂತ ಮುಂಚೆ ಮೊದ್ಲಿಲ್ಲಿಂದ ತೊಲಗು.
ಮೇಡಮ್, ಮೇಡಮ್, ಬಾಗಿಲು ತೆಗೀರಿ madam. Hello Sarthak sir. Aadi sir. ಸರಿ ಸರ್, ಬೇಗ ಬನ್ನಿ ಸರ್. ಮೇಡಮ್, ಮೇಡಮ್, ಬಾಗಿಲು ತೆಗೀರಿ ಮೇಡಮ್.
ವೀಕ್ಷಿತಾ, ವೀಕ್ಷಿತಾ, ಲೋಕಿ ಏನಾಯ್ತು? ವೀಕ್ಷಿ ಏನಾಯ್ತು? ವೀಕ್ಷಿ!
ಪ್ರಿಯಾಂಕಾ ಹೀಗೆ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟು ದಿನ ನಾನೇ ಟಾರ್ಚರ್ ಕೊಡ್ತೀನಿ, ವೀಕ್ಷಿ ಕೊಡ್ತಾ ಇದ್ದಾಳೆ. ವೀಕ್ಷಿ, ಬ್ರೋ, ಏನ್ ಮಾಡೋದೀಗ? ವೀಕ್ಷಿ! ಅದೇ ಹೇಗಾದ್ರು ಮಾಡಿ ಡೋರ್ ಹೊಡೆಯೋಣ.
ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರಿಯಾಂಕಾ ಅವರೇ ನೇರ ಕಾರಣ ಅನ್ನೋದಕ್ಕೆ ಬೇರೆ ಏನಾದರೂ ಸಾಕ್ಷಿ ಇದೆಯಾ?
ಇದೆ ಸರ್.
ಅವರಿಬ್ರು ಮಾತಾಡೋದನ್ನ ಲೋಕಿ ಡೈರೆಕ್ಟ್ ಆಗಿ ನೋಡಿದ್ದಾನೆ. ಲೋಕಿ, ಏನ್ ನಡೀತು ಅಂತ ಇನ್ಸ್ಪೆಕ್ಟರ್ ಹೇಳು.
ವೀಕ್ಷಿತಾ ಮೇಡಮ್ ಪ್ರೀತಿ ಬಗ್ಗೆ ಕಾಮಾಕ್ಷಿ ಮೇಡಮ್ ಹತ್ರ ಪ್ರಿಯಾಂಕಾ ಮೇಡಮ್ ಕಂಪ್ಲೇಂಟ್ ಮಾಡಿದಾರಂತೇಳಿ ವೀಕ್ಷಿತಾ ಮೇಡಮ್ ಇವ್ರ ಹತ್ರ ಅದ್ರ ಬಗ್ಗೆ ಪ್ರಶ್ನೆ ತೆಗೆದ್ರು. ಅಷ್ಟಕ್ಕೆ ಪ್ರಿಯಾಂಕಾ ಮೇಡಮ್ ಕೋಪ ಮಾಡ್ಕೊಂಡು ಅವಮಾನ ಆಗೋ ತರ ಮಾತಾಡಿ ಅವ್ರ ಕೆನ್ನೆಗೆ ಹೊಡೆದ್ರು. ಅದಕ್ಕೆ ವೀಕ್ಷಿತಾ ಮೇಡಮ್ ಅವಮಾನದಿಂದ ಓಡೋಗಿ ಬಾಗ್ಲು ಹಾಕೊಂಡ್ರು. ನಾನು ಎಷ್ಟೇ ಬಾಗ್ಲು ತಟ್ಟಿದ್ರು ಬಾಗ್ಲು ತೆಗಿಲೇ ಇಲ್ಲ. ಅದ್ರ ಬಗ್ಗೆ ಹೋಗಿ ಪ್ರಿಯಾಂಕಾ ಮೇಡಮ್ ಹತ್ರ ಹೇಳಿದ್ರೆ ಸತ್ರೆ ಸಾಯ್ಲಿ ಅನ್ನೋ ತರ ನನ್ನನ್ನೇ ಬೈದ್ ಕಳ್ಸಿದ್ರು ಸರ್. ಆಮೇಲೆ ನಾನು ಸಾರ್ಥಕ್ ಸಾರಿಗೆ ಕಾಲ್ ಮಾಡಿ ವಿಷಯ ಹೇಳಿದೆ. ಆಗ ಆದಿ ಸರ್ಗೂ ಸಹ ಕಾಲ್ ಮಾಡಿದೆ. ಆಗ ಆದಿ ಸರು ಮತ್ತೆ ಸಾರ್ಥಕ್ ಸರು ಡೋರ್ನ ತಳ್ಳಿ ಓಪನ್ ಮಾಡಿ ನೋಡಿದಾಗ ವೀಕ್ಷಿತಾ ಮೇಡಮ್ ಪಾಯ್ಸನ್ ತಗೊಂಡು ಬಿದ್ದಿದ್ರು.
ಇದಕ್ಕೆ ಏನ್ ಹೇಳ್ತೀರಾ ಪ್ರಿಯಾಂಕಾ ಅವರೇ?
ವೀಕ್ಷಿತಾಗೆ.